ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಅದ್ಧೂರಿಯಾಗಿ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ರಾಷ್ಟ್ರದೆಲ್ಲೆಡೆ ಒಂದು ರಾಷ್ಟ್ರೀಯ ಹಬ್ಬ, ರಾಷ್ಟ್ರೀಯ ಹಬ್ಬವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಅದೇ ರೀತಿ ಪ್ರತಿ ವರ್ಷನೂ ನಮ್ಮ ಶಾಲೆಯಲ್ಲಿ ವರ್ಷಕ್ಕಿಂತ ವರ್ಷಕ್ಕೆ ಇಂಪ್ರೂವ್ಮೆಂಟ್ ಆಗ್ತಾ ಇದೆ. ಅಂದರೆ ಉತ್ತಮವಾಗಿ ಎಲ್ಲ ಕಾರ್ಯಕ್ರಮಗಳನ್ನು ನೋಡ್ತಾ ಇದ್ದೀವಿ. ನಿಮ್ಮೆಲ್ರಿಗೂ ಸಹ ಮಕ್ಳಿಗೆ ಮತ್ತೊಮ್ಮೆ ಧನ್ಯವಾದ ಹೇಳ್ತಾ ಇದ್ದೀನಿ. ಅದೇ ರೀತಿ ನಿಮಗೆ ಈ ಒಂದು ಮಟ್ಟಕ್ಕೆ ಭಾಷಣ ಆಗ್ಬೋದು, ನೃತ್ಯ ಆಗ್ಬೋದು, ಇನ್ನೊಂದು ಏನೇ ಇರಲಿ, ಇದೆಲ್ಲ ಮಾಡೋದಕ್ಕೆ ಮುಖ್ಯ ಕಾರಣಕರ್ತರು ನಮ್ಮ ಶಾಲಾ ಶಿಕ್ಷಕರು. ಅವರಿಗೆ ಮತ್ತೊಮ್ಮೆ ನಾನು ಧನ್ಯವಾದ ಹೇಳ್ತಾ ಇದ್ದೀನಿ. ಈ ದಿನ ತಡವಾಗಾದ್ರೂ ನಾವು ಬೇರೆ ಕಾರ್ಯಕ್ರಮ ಇತ್ತು, ನಾವು ಎಲ್ಲ.
Good morning to all. My name is Sushant. Today, 15th August, we are celebrating Independence Day. It is our national festival. India got freedom on 15th August 1947. We remember our freedom fighters. I am proud to be an Indian. We must respect. This day reminds us the sacrifices of and freedom fighter like Mahatma Gandhi, Subhash Chandra Bose, Bhagat Singh and others freedom fighters.
ಕಡೆ ನಮ್ಮ ಶಾಲೆಯಿಂದ ಹೋಬಳಿ ಮಟ್ಟದಲ್ಲಿ ಆಡಿದ ಹೆಣ್ಮಕ್ಳು ಖೋಖೋನಲ್ಲಿ ಪ್ರಥಮ ಪ್ರಶಸ್ತಿಯನ್ನ ಪ್ರಥಮ ಇದರಲ್ಲಿ ಗೆದ್ದಿದ್ದಾರೆ. ಆ ಎಲ್ಲ ಹೆಣ್ಮಕ್ಳು ಕೂಡ ಇಲ್ಲಿ ಲೈನಾಗಿ ಬರಬೇಕು. ಈಗ ಮುಂದಿನ ಸ್ಪರ್ಧೆ ನಮ್ಮದು ತಾಲೂಕು ಮಟ್ಟಕ್ಕೆ ಹೋಗ್ಬೇಕು. ಈ ಮಕ್ಕಳು ಇವರು ಈಗಾಗಲೇ ಪ್ರಥಮ ಇದರಲ್ಲಿ ಗೆದ್ದಿರ್ತಾರೆ ಖೋಖೋನಲ್ಲಿ. ಕ್ಯಾಪ್ಟನ್ ಎಲ್ರಿಗೂ ಕೊಡ, ನಮ್ಮ ಕೊಡಬೇಡ.
ಇಡೀ ಹೋಬಳಿ ಮಟ್ಟಕ್ಕೆ ಖೋಖೋ ಟೀಮಲ್ಲಿ ಫಸ್ಟ್ ಬಂದಿರೋದು. ಜೈ.
ಖೋಖೋ ಆಡಿಸಿದ ಮೇಡಮ್ನವ್ರಿಗೆ ಹಾಗೂ ಎಲ್ಲ ಟೀಚರ್ಸ್ಗೆ ಕೂಡ ನಮ್ಮ ಈ ಒಂದು ಶಾಲೆಯ ಪರವಾಗಿ ಅವರಿಗೆ ಅನಂತ ಅನಂತ ಧನ್ಯವಾದಗಳು.
ಎರಡು ಮಾತುಗಳನ್ನು ಹೇಳಲು ಬಯಸುತ್ತಿದ್ದೇನೆ. 1947 ಆಗಸ್ಟ್ 15ರಂದು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದಿತ್ತು. ಇದಕ್ಕೂ ಮೊದಲು ಇಂಗ್ಲಿಷರು ನಮ್ಮ ದೇಶವನ್ನು ಆಳುತ್ತಿದ್ದರು. ಇವರು ನಮ್ಮ ದೇಶದ ಜನರಿಗೆ ಯಾವುದೇ ರೀತಿಯ ಸ್ವಾತಂತ್ರ್ಯವನ್ನು ನೀಡುತ್ತಿರಲಿಲ್ಲ. ನಮ್ಮನ್ನು ನಿರ್ಜಿತ ದಾಳುಗಳಂತೆ ದುಡಿಸಿಕೊಂಡು ಗುಲಾಮರನ್ನಾಗಿ ಮಾಡಿಸಿಕೊಂಡಿದ್ದರು. ಹೀಗೆ ಅನೇಕ ವರ್ಷಗಳು ನಮ್ಮ ದೇಶದ ಆಳಿದ್ದರು. ಕೊನೆಗೆ ಈ ಅನ್ಯಾಯವನ್ನು ಅರಿತ ಮಹಾನ್ ನಾಯಕರಾದ ಮಹಾತ್ಮ ಗಾಂಧೀಜಿ, ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್, ಕಿತ್ತೂರು ರಾಣಿ ಚೆನ್ನಮ್ಮ ಮುಂತಾದ ಬ್ರಿಟಿಷರ ವಿರುದ್ಧ ಹೋರಾಡಿ ನಮ್ಮ ದೇಶಕ್ಕೆ ಒಂದು ಸ್ವಾತಂತ್ರ್ಯವನ್ನು ತಂದುಕೊಟ್ಟರು. ಇಷ್ಟು ಹೇಳಿ ನನ್ನ ಪುಟ್ಟ ಭಾಷಣ.
ನಮ್ಮ ಮನ ಹರುಷ ಪಾರತಂತ್ರ್ಯದ ವಿಶಾಲ ನೀಲ, ಭಾರತಾಂಬೆಗೆ ಮುಸುಗಿದ ಕಾಲ. ಒಸರಿ ಪುಟಿದರು ನೂರಾರು ಜನರು, ಸ್ವಾಭಿಮಾನಕ್ಕೆ ಸಿಡಿದೆದ್ದರು.
ಅಭಿಮಾನ ಸಂತಸ ಧನ್ಯವಾಯಿತು ಹಿಂದೂ ಮನ ಹರ್ಷ. ಓ ಪುಣ್ಯ ಭಾರತ ನಮ್ಮ ದೇಶ, ಅಭಿಮಾನ ಸಂತಸ ಧನ್ಯವಾಯಿತು ಜನ್ಮ ಮನ ಹರ್ಷ. ಝಾನ್ಸಿ ರಾಣಿಯ ಕ್ಷೇತ್ರ ತೇಜ, ವನಿತೆ ಕುವರರ ರಕ್ತ ಬೀಜ, ಭಗತ ಸಿಂಗರ ಬಲಿದಾನ ನೈಜ, ರೋಷ ಗರ್ಜನೆ ಆವೇಶ ಗುಂಜ, ಅಭಿಮಾನ ಸಂತಸ ಧನ್ಯವಾಯಿತು ಹಿಂದೂ ಮನ ಹರ್ಷ. ಓ ಪುಣ್ಯ ಭಾರತ.
Same way, India has its own national symbols. On this <laughs> way, India has its own national symbols. On this special day, my friends introduce about national symbols one by one. Thank you.
Lotus. I am national flower of India. I am happy very to be an Indian. Thank you. I am Bharatanatyam, the national of India, dance of India. For them this animal. Rupee, I am rupee, the national currency of India. Of India, I am every dignified to free to hand Indian. All of you, thank you. Banyan tree, I am banyan tree, the national tree of India. I am very cheerful to be an Indian. Thank you.
Hockey, I am hockey, the national game of India. Joyful to be an Indian. All of you, thank you.
I am Jana Gana Mana, the national anthem of India. I am very lucky to be an Indian. Thank you.
I am mango, the national fruit of India. I am very fruitful to be an Indian. Thank you.
Vande Mataram. I am Vande Mataram song of India, the national song of India. I am very glad to be an Indian. Thank you. I am Mahatma Gandhi. I am Mahatma Gandhi, father of our nation. I am very fruitful to be an Indian. Thank you.
I am tricolor flag, the national flag of India. I am very grateful to be an Indian. Thank you.
I am pumpkin, the national vegetable of India. Very joyful to be an Indian. Thank you.
I am Hindi, the national language of India. I am very fortunate to be an Indian. Thank you.
I am four-headed lion, the national emblem of India. I am very grateful to be an Indian. Thank you.
I am tiger, the national animal of India. I am ready to be an Indian. Thank you.
I am the national bird of India. Very proud to be an Indian. Thank you.
Sir, ಎಲ್ಲರೂ ಈ ಕಡೆ ನೋಡಿ.
Savitribai Phule. ನಾನು ಈ ದೇಶದ ದೇಶದ ಮೊಟ್ಟ ಮೊದಲ ಮಹಿಳಾ ಶಿಕ್ಷಕಿ. ಶಿಕ್ಷಣ ಎಲ್ಲರ ಹಕ್ಕು. ಪ್ರತಿಯೊಬ್ಬರು ಶಿಕ್ಷಣ ಪಡೆಯಿರಿ.
ಹೆಸರು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ. ದೇಶ ನನ್ನ ಪ್ರಾಣ, ನನ್ನ ಮಾನ, ಇದು ನನ್ನ ಕರ್ಮವು. ಝಾನ್ಸಿ ರಾಣಿ ಎಂದಿಗೂ ರಾಷ್ಟ್ರವನ್ನು ಬಿಟ್ಟು ಕೊಡುತ್ತಿಲ್ಲ. ಬ್ರಿಟಿಷರ ಭಾರತವನ್ನು ಬಿಟ್ಟು ತೊಲಗಿ. ಹರ ಹರ ಮಹಾದೇವ.
ಇಂದಿರಾ ಗಾಂಧಿ. ನಾನು ಭಾರತದ ಮೊಟ್ಟ ಮೊದಲ ಮಹಿಳಾ ಪ್ರಧಾನಮಂತ್ರಿ. ಎಲ್ಲರಿಗೂ
ಮಹಾತ್ಮ ಗಾಂಧೀಜಿ, ಅಂಬೇಡ್ಕರ್, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಕಿತ್ತೂರು ರಾಣಿ ಚೆನ್ನಮ್ಮ ಸೇರಿದ್ದಾರೆ. ಈ ಧೀರರ ಶಕ್ತಿ, ಧೈರ್ಯ ಮತ್ತು ಕ್ರಾಂತಿಕಾರಿ ಚಟುವಟಿಕೆಗಳ ಮೂಲಕ ಭಾರತದ ಸ್ವಾತಂತ್ರ್ಯಕ್ಕಾಗಿ ಅನೇಕ ಕೊಡುಗೆ ನೀಡಿದರು. ನಾವು ಈಗ ವಿದ್ಯಾರ್ಥಿಗಳು ಪ್ರತಿದಿನ ಶಾಲೆಗೆ ಬರಬೇಕು, ಸತ್ಯವನ್ನು ಹೇಳಬೇಕು, ಪರಿಸರವನ್ನು ಕಾಪಾಡಬೇಕು, ಮನುಷ್ಯರನ್ನು ಮನುಷ್ಯರೆಂದೇ ಕಾಣಬೇಕು, ನಮ್ಮ ದೇಶವನ್ನು ಪ್ರೀತಿಸಬೇಕು, ನಮ್ಮ ಕನಸುಗಳು ದೊಡ್ಡದಾಗಿರಬೇಕು. ಇಂದಿನ ನಾವೇ ಮುಂದಿನ ಭವ್ಯ ಭಾರತದ ಭವಿಷ್ಯವಾಗಲಿದ್ದೇವೆ. ಈ ಎರಡು ಮಾತನ್ನು ಮಾತನಾಡಲು.
1 2 3 1 2 3, ನಮ್ಮ ಭಾರತದ ಬಣ್ಣ. 1 2 3 1 2 3, ನಮ್ಮ.
आजा आजा जिंदे शामियाने के तले हैं, आजा जरी वाले नीले आसमाने के तले हैं। आजा आजा जिंदे शामियाने के तले हैं, आजा जरी वाले नीले आसमाने के तले हैं। रत्ती रत्ती सच्ची मैंने जान गंवाई है, नच्ची नच्ची कोयलों पे रात बिताई है। अखियों की नींद मैंने फूकों से उड़ा दी, गिनी गिनी बारें मैंने उंगली जलाई है।
ಈ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಅದ್ಧೂರಿಯಾಗಿ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಈಗ ಈ ಪುಟಾಣಿ ಮಕ್ಕಳು, ಮೂರನೇ ತರಗತಿ ಮಕ್ಕಳು ಏನ್ ಭಾಷಣ ಮಾಡಿದ್ರು, ಆ ಭಾಷಣದಲ್ಲಿ ಟೋಟಲ್ ಆಗಿ ನಮಗೆ ಸ್ವಾತಂತ್ರ್ಯ ಯಾವ ರೀತಿ ಬಂತು, ಯಾರಿಂದ ಬಂತು ಅನ್ನೋದನ್ನ ಪುಟಾಣಿ ಮಕ್ಕಳೇ ಹೇಳಿದ್ದಾರೆ. ಈಗ ಮೂರನೇ ತರಗತಿ ಮಕ್ಕಳು ಇಂಗ್ಲಿಷಲ್ಲಿ, ಭೂಮಿಕಾ ಕನ್ನಡದಲ್ಲಿ ತುಂಬಾ ಚೆನ್ನಾಗಿ ಹೇಳಿದ್ಯಾ. ಅದೇ ರೀತಿ ಇಂಗ್ಲಿಷ್ನಲ್ಲಿ ಎಲ್ಲ ಮಕ್ಕಳು ಉತ್ತಮವಾದ, ಫಸ್ಟ್ ಸ್ಟ್ಯಾಂಡರ್ಡ್ ಅವರು ಇಂಗ್ಲೀಷಲ್ಲಿ ಹೇಳಿದ್ ಫಸ್ಟ್ ಮಗು ತುಂಬಾ ಚೆನ್ನಾಗಿ ಭಾಷಣ ಮಾಡಿದ್ದೀರಾ. ಅದಕ್ಕೆ ಮೊದಲಿಗೆ ಶಿಕ್ಷಕರಿಗೆ ಧನ್ಯವಾದನ ಅರ್ಪಿಸ್ತಾ ಇದ್ದೀವಿ ಮೇಡಮ್. ನಾವೆಲ್ಲ ಇದೇ ಶಾಲೆಯಲ್ಲಿ ಓದಿದ್ದು. 7ನೇ ತರಗತಿ ಆಗೋವರೆಗೂ ನಮ್ಗೆ ಇಂಗ್ಲೀಷ್ ಒಂದು ಅಕ್ಷರನೂ ಬರ್ತಾ ಇರಲಿಲ್ಲ.
ನಿಜ ಹೇಳ್ತಾ ಇರೋದು, 5ನೇ ತರಗತಿಗೆ ಹೋದ್ಮೇಲೆ ABCD ಕಲಿಸ್ತಾ ಇದ್ದಿದ್ದು. 5ನೇ ತರಗತಿವರೆಗೂ ABCDನೇ ಕಲಿಸ್ತಾ ಇರಲಿಲ್ಲ. 5ನೇ ತರಗತಿಗೆ ಹೋದ್ಮೇಲೆ ಆವಾಗಿಂದ ಸ್ಟಾರ್ಟ್ ಆಗೋದು ಏನು ABCD. ಈಗ ನೋಡಿ, 1ನೇ ತರಗತಿ ಮಗು ಇಂಗ್ಲೀಷಲ್ಲಿ ಉತ್ತಮವಾಗಿ ಭಾಷಣ ಮಾಡ್ತಾ ಇದ್ದಾಳೆ. ಅದಕ್ಕೆ ಹೇಳೋದು, ಈಗ ಸರ್ಕಾರಿ ಶಾಲೆಗಳನ್ನು ಉತ್ತಮವಾದ ರೀತಿಯಲ್ಲಿ ವಿದ್ಯಾಭ್ಯಾಸವನ್ನು ಒದಗಿಸ್ಕೊಡ್ತಾ ಇದೆ ಅಂತ ಒಂದು ಕಾರಣ ಈ ದಿನ ನಾವು ನೋಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಎಲ್ಲ ಮಕ್ಕಳು ಸಹ ಉತ್ತಮವಾದ ರೀತಿಯಲ್ಲಿ ಭಾಷಣನೂ ಮಾಡಿದ್ದೀರ. ರಾಣಿ ಕನ್ನಡದಲ್ಲಿ ಭಾಷಣ ಮಾಡಿದ್ಲು, ಉತ್ತಮವಾದ ಭಾಷಣ. ಯಾವ ರೀತಿ ಸ್ವಾತಂತ್ರ್ಯ ಬಂತು, ಯಾರಿಂದ ಬಂತು, ಏನು ಅನ್ನೋದನ್ನ ಒಂದು ಅರ್ಥಪೂರ್ಣವಾಗಿ ರಾಣಿ ಭಾಷಣ ಮೂಲಕ ಮಾಹಿತಿ ಕೊಟ್ಟಿದ್ದಾರೆ. ಬ್ರಿಟಿಷರು ನಮ್ಮ ದೇಶಕ್ಕೆ ಬಂದು ಸುಮಾರು ವರ್ಷಗಳ ಕಾಲ ನಮ್ಮ ದೇಶವನ್ನು ಆಳಿ ನಮ್ಮನ್ನು ಗುಲಾಮಗಿರಿಯಲ್ಲಿ ಇಟ್ಟಿದ್ರು. ಅದೇ ಸಮಯಕ್ಕೆ 1857ರಲ್ಲೇ ಒಂದು ಯುದ್ಧ ಆಗುತ್ತೆ. 1857ರಲ್ಲಿ ಪ್ರಥಮ ಸ್ವಾತಂತ್ರ್ಯ ಯುದ್ಧ ಮಹಾಯುದ್ಧ ಆಗುತ್ತೆ. ಅಲ್ಲಿ ಅವಾಗೇನಾದ್ರೂ ನಮ್ಮ ಇಂಡಿಯನ್ಸ್ ಎಲ್ಲರೂ ಒಗ್ಗಟ್ಟಾಗಿ ಇದ್ದಿದ್ರೆ ಅವಾಗಲೇ ನಮ್ಗೆ ಸ್ವಾತಂತ್ರ್ಯ ಬರ್ತಾ ಇತ್ತು. ಎಲ್ಲರೂ ಬ್ರಿಟಿಷರ ಕಡೆ ಇದ್ರು ನಮ್ಮ ಭಾರತೀಯರು. ಅರ್ಧ ಜನ ಬ್ರಿಟಿಷ್ ಕಡೆ, ಅರ್ಧ ಜನ ನಮ್ಮ ಕಡೆ. ಅವ್ರಿಗೆ ಸಪೋರ್ಟ್ ಮಾಡಿಕೊಂಡು ಆ ಸಮಯದಲ್ಲಿ ಅವ್ರಿಗೆ ಸಪೋರ್ಟ್ ಮಾಡಿ ಆ ಮಹಾಯುದ್ಧದಲ್ಲಿ ನಮ್ಮ ಭಾರತೀಯರು ಸೋತಿದ್ರು. ನಂತರ 1947ರ ಆಗಸ್ಟ್ 15ರಂದು ನಮಗೆ ಸ್ವತಂತ್ರ ಬಂತು. ಈ ಒಂದು ಸ್ವತಂತ್ರವನ್ನು ನಾವು ನಮ್ಮ ದೇಶದೆಲ್ಲೆಡೆ, ರಾಷ್ಟ್ರದೆಲ್ಲೆಡೆ ಒಂದು ರಾಷ್ಟ್ರೀಯ ಹಬ್ಬವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಅದೇ ರೀತಿ ಪ್ರತಿ ವರ್ಷನೂ ನಮ್ಮ ಶಾಲೆಯಲ್ಲಿ ವರ್ಷಕ್ಕಿಂತ ವರ್ಷಕ್ಕೆ ಇಂಪ್ರೂವ್ಮೆಂಟ್ ಆಗ್ತಾ ಇದೆ. ಅಂದರೆ ಉತ್ತಮವಾಗಿ ಎಲ್ಲ ಕಾರ್ಯಕ್ರಮಗಳನ್ನು ನೋಡ್ತಾ ಇದ್ದೀವಿ. ನಿಮ್ಮೆಲ್ರಿಗೂ ಸಹ ಮಕ್ಳಿಗೆ ಮತ್ತೊಮ್ಮೆ ಧನ್ಯವಾದ ಹೇಳ್ತಾ ಇದ್ದೀನಿ. ಅದೇ ರೀತಿ ನಿಮಗೆ ಈ ಒಂದು ಮಟ್ಟಕ್ಕೆ ಭಾಷಣ ಆಗ್ಬೋದು, ನೃತ್ಯ ಆಗ್ಬೋದು, ಇನ್ನೊಂದು ಏನೇ ಇರಲಿ, ಇದೆಲ್ಲ ಮಾಡೋದಕ್ಕೆ ಮುಖ್ಯ ಕಾರಣಕರ್ತರು ನಮ್ಮ ಶಾಲಾ ಶಿಕ್ಷಕರು. ಅವರಿಗೆ ಮತ್ತೊಮ್ಮೆ ನಾನು ಧನ್ಯವಾದ ಹೇಳ್ತಾ ಇದ್ದೀನಿ. ಈ ದಿನ ತಡವಾಗಾದ್ರೂ ನಾವು ಬೇರೆ ಕಾರ್ಯಕ್ರಮ ಇತ್ತು, ನಾವು LICಯಲ್ಲಿ ಬೆಳಿಗ್ಗೆನೆ ನಮಗೆ ಒಂದು ಸನ್ಮಾನ ಕಾರ್ಯಕ್ರಮ ಇತ್ತು, ಅಲ್ಲಿ ಹೋಗಿದ್ವಿ. ತಡ ಆದ್ರೂ ನಮ್ಮನ್ನು ಕರೆದು.
ಜನನಿ ನ್ಯೂಸ್ಗೆ ಸ್ವಾಗತ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರಬೇಕು ಅಂದ್ರೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ.